ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಬಂದೇವಿ ಮುಳವಾಡಕ್ಕೆ. ತುಂಬ ಪೂರಾ ಎಲ್ಲ ಕಡೆ ನೋಡಿದ್ರೆ ಪೂರಾ ಹಸಿರು ಹಸಿರು ಐತ್ರಿ, ಮಳಿ ಆಗೈತಿ, ಒಂದು ಒಳ್ಳೆ ವಾತಾವರಣ ಐತಿ. ಈ ಒಂದು ವಾತಾವರಣದಾಗ ನಾವು ಒಂದು ಷರತ್ತು ಇಟ್ಟೇವಿ, ಜಿದ್ದ ಜಿದ್ದಿ ಷರತ್ತು. ಅದು ಯಾವ ಷರತ್ತು ಅಂದ್ರೆ ಏಡಿ ಹಿಡಿಯೋ ಸ್ಪರ್ಧೆ. ಆ ಸ್ಪರ್ಧೆಯಲ್ಲಿ ನಮ್ಮ ರಾಹುಲ್ ಅವರು ಇದ್ದಾರೆ, ಹಾಗೆ ನಮ್ಮ ಪಕೋಣ ಇದ್ದಾರೆ. ನೋಡೋಣ ಯಾರು ಎಷ್ಟು ಏಡಿ ಹಿಡಿತಾರ, ಅವರೇ ವಿನ್ನರ್ ಆಗ್ತಾರ. ನರ್ಲ ಹೋಗೋಣ. ಎಲ್ಲಿ ತೆಗಿ ಸ್ವಲ್ಪ. ಕೊಂಡಿ ಮುರಿತು. ಅದು ಕೈ ಹಿಡಿ ಹೇಳ್ತೀನಿ. ಏನ ಇದು ಭಾರಿ ದೊಡ್ಡದೈತ ಅಪ್ಪ. ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ. ಗಪ್ ಗಪ್ ಕಲಕ್ ಮಾಡಬೇಡ, ಇದು ಭಾಳ ದೊಡ್ಡದೈತಿ ನೋಡಿ, ಇಲ್ಲೇ ಐತಿ ನೋಡಿ. ಹೋಗೈತೆ ನಾವು ಕೊಂಡಿ ಮುರಿದು ಒಮ್ಮ
ಇಲ್ಲೊಂದು ಐತಿ.
ಹಂಗೆ ಕ್ಯಾಪ್ಚರ್ ಮಾಡೋದಕ್ಕೆ ಸ್ವಲ್ಪ ತೊಗೊಂಬಿಡು ಅವನಿಗೊಂದು ಹಂಗೆ ಅದ್ರೊಳಗೆ.
ಈ ಕಡೆ ದೊಡ್ಡ
ಬರ್ರಿ, ಒಂದು ದೊಡ್ಡ ಎಡಿ ಹಿಡ್ದಾನ ಪಕ್ಕೋಣ. ರಾವ್ಲ ಹಿಡಿಯಾಕತ್ತಾನ್ರಿ, ಆದ್ರ ರಾವ್ಲನ್ ಕೈಯಾಗ ಯಾವ ಎಡಿನೇ ಸಿಗಲಾಗ್ಯಾವ ಮಗ. ಆದ್ರೂ ಹಿಡಿತೀನಲ್ಲ ತನ ಹೊಂಟಾನ ಮುಂದೆ. ಬರ್ರಿ ನೋಡಮ್ಮ ಹಂಗೆ ಎಡ್ ಸಿಗ್ತಾವ ಎಡಿ. ಸಣ್ಣ ರಾವ್ಲೆ ಹಿಡಿತಾನ ನೋಡ್ರಿ. ಬರ್ರಿ, ಮುಳವಾಡದಾಗ ಬಂದೇವಿ, ಒಂದು ಕೆರಿಗೆ ಒಳಗೆ ಹೊಂಟೇವಿ. ಎಡಿ ಹಿಡಿಯಾಕತ್ತಾರ, ಅವ್ರು ಹ್ಯಾಂಗ್ ಹಿಡಿತಾರ ಅನ್ನೋದು ನಾನು ತೋರಿಸ್ತೀನಿ ನಿಮಗೆ.
ಬರ್ರಿ.
ಹಾಂ, ಇಲ್ಲೇ ಐತೆ ನೋಡ್ರಿ ನಮ್ಮ.
ಹಾ, ಸಣ್ಣದೈತಿ, ದೊಡ್ಡದೈತ್ಲೆ, ಭಾರಿ ಐತಿ.
ಅಣ್ಣ ಕಾಣುತ್ತ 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 ಹಿಡ್ರಿ ಅದನ್ನ.
ಸಣ್ಣದಪ್ಪಿ ಇಲ್ಲೇ ಐತೆ, ಅದೆಲ್ಲ ಹಿಡ್ಕೋರಲ್ಲೇ.
ಅದು ಹೊರಗೆ ನಡೀತದೆ, ಹಿಡಿಪಿ ಚಂದ.
ಇಲ್ಲಿ ಭಾರಿ ಐತಿ ನೋಡಿ.
ಅದಕ್ಕೆ ಮಾಡೋದು ಹಿಡಿ ಹಿಡಿ ಪಟ್ ನಡಿ.
ಏ ಎಲ್ಲಿ ಹೋಗಲ್ಲ ಅದು.
ಕಲ್ಬಿಟ್ಯಾಗ ಹೋಯ್ತ.
ಎಷ್ಟು ದೊಡ್ಡ ದೊಡ್ಡ ಏಡಿ ಅದಾವ ಅಂದ್ರ ಇಲ್ಲಿ ಭಾಳ ದೊಡ್ಡ ದೊಡ್ಡ ಏಡಿ ಅದಾವ್ರಿ.
ಇಲ್ಲಿ ಅಲ್ಲಿ ಆ ಕಡೆ ಹೋಯ್ತು.
ಆಗ ನೋಡ್ರಿ ಇಲ್ಲಿ ಐತಿ ನೋಡ್ರಿ, ಅಂತ ದೊಡ್ಡ ಏಡಿ ಐತಿ. ಆಗ ನೋಡ್ರಿ ಹೆಂಗ್ ಹಿಡಿತಾರ. ಅದಕ್ಕೂ ಏಡಿ ಹಿಡ್ಯಾಕ ಒಂದು ಕಲಾ ಐತ್ರಿ, ಆದ್ರ ರವ್ಲ್ಯಾಗ ಹಿಡ್ಯಾಕ ಆಗಲ್ಲಾಗೈತ್ರಿ ಅದು. ನೋಡ್ರಿ ಎಂತ ಏಡಿ ಯಾವ ತರ ಐತಿ, ಎಷ್ಟು ದೊಡ್ಡದೈತಿ ಏಡಿ.
ಅಣ್ಣ ನೀಡಿ.
ಏ ಬೇಡಪ್ಪ, ನಾ ನಾ ಹಿಡಿಯೋದಿಲ್ರಿ, ಬರೀ ನಾ ತೋರಿಸ್ತೀನಿ ವಿಡಿಯೋದಾಗ, ನಾ ಹಿಡಿಯೋದಿಲ್ರಿ. ಅದು ನೋಡ್ರಿ ಎಷ್ಟು ಅದ್ಭುತವಾದ ಏಡಿಯನ್ನ ಹಿಡಿದಾರ. ಇನ್ನೂ ಸಾಕಷ್ಟು ಏಡಿ ಅದಾವ. ಬೇಡಪ್ಪ, ಅಲ್ಲಿ ಎಡಿ ಅಲ್ಲೊಂದ್ ಐತಿ ನೋಡ್ರಿ. ಹ್ಮ್
ಕಿಟ್ಟ ಹಾಕೋತಾನ.
ತೋ ಪೂರಾ ಮ್ಯಾಗ ತೋ ಪಡ್ಕೊಂಡ
ಇಲ್ಲೊಂದು ಐತಿ.
ಅವನಿಗೆ ರಾವ್ಲ್ಯಾಗ ತೋರ್ಸ್, ರಾವ್ಲ್ಯಾಗ ರಾವ್ಲ್ಯಾ ಬರ್ಲಿ ಐತಿ. ಎರಡು ದೊಡ್ಡ ಮರ ಹೋಗಿ.
ಇದು ಕಿಡ ಬೇಕ್ರ.
ಹಾ
ಅದ್ರ ಒಳಗಿನ
ಬರ್ರಿ ಎಡಿ ಎಲ್ಲ ಬರ್ರಿ, ಎಡಿ ಇದ್ರೊಳಗೆ ಹಾಕಾಕತ್ತೀವಿ ನೋಡ್ರಿ.
ತೋರ್ಸೋಣ ತೋರ್ಸೋಣ ಬಿಗ್ ತೋರ್ಸು
ಬರ್ರಿ ಇದ್ರೊಳಗ ಅದ ಎಡಿಗಳು ಡಬ್ಬಿ ಕಾಣಕತ್ತೀರಿ. ಅನ್ನಾಕುವ ಕಾಣಿಸ್ಬೇಕಿಲ್ಲ ನಿಮ್ಗೆ ಕಲಕ್ ನೀರಾಗ.
ಇಲ್ಲ, ಕಲಕ್ ನೀರಾಗ ಸಿಗಲ್ಲ, ನೀರಾಗ ಹೋಗ್ತಾವ.
Hey, y'all, come look at this. ಹ್ಮ್ ತೊಗೊಂಬರ್ರಿ. ಏ ರಾವ್ಲ್ಯಾ, ಅದು ಹಿಡಿಯೋದು ನೋಡು. ನೋಡ್ರಿ ಎಷ್ಟು ಸಣ್ಣದೈತಿ ನೋಡ್ರಿ ಭಾಳ.
ಅದು ಸಿಗಾಕ ಅದೇ ಚಂದ ಅಲ್ಲೇ ಮದುವೆ.
ತೋರ್ಸು ನೋಡ್ರಿ, ಇಲ್ಲಿ ಬಂದ್ ಕೂತ್ ನೋಡ್ರಿ ಇಲ್ಲಿ. ಇಲ್ಲೊಂದು ದೊಡ್ಡದೈತಿ ನೋಡ್ರಿ.
ಬಿಡು ಹೋಲ್ ಬಿಡು.
ಒದ್ದಾಡ ರಾವ್ಲ್ಯಾಗ ಒಂದು ಎಡಿ ಸಿಕ್ಕಿಲ್ರಿ. ಅವ ಸ್ವಲ್ಪ ಇನ್ನ ಹುಡುಕಾಡತನ ಮಗ. ಆದ್ರ ಪಕ್ಕೋಣ ಹಿಡ್ದಾನ್ರಿ, ಒಂದ್ ನಾಲ್ಕು ಎಡಿ ಹಿಡ್ದಾನ. ಮತ್ ಇನ್ನೊಂದ್ ಎರಡು ಹಿಡಿತೀನಿ ಅಂತ ಚಾಲೆಂಜ್ ಮಾಡ್ಯಾನ್ರಿ, ನೋಡೋಣ್ರಿ.
ನೀರು ಕಿವಿ ಹೊಡಿಕೊಂಡು ಸಿಕ್ತು. ಹ್ಮ್
ಬಿಡು, ಒಂದು ಒಂದ್ರ ಹಿಡಿಲ್ಲ.
ಇಲ್ಲಿ ಬಂತು, ಇಲ್ಲಿ ಬಂತ.
ಕಾಲ್ ಬಡಿ ಆಯ್ತು.
ಎಲ್ಲಿ? ಅಲ್ಲೇ ಕಾಲುಗಡ್ಯಾಗ ಐತೆ. ಇಲ್ಲಿ ಐತಿ ನೋಡಿ.
ಈಗ ಇಲ್ಲಿ ಇಲ್ಲೊಂದು ತಡಿ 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 ತೆಗಿಬೇಡ, ಒಂದೊಂದೊಂದೊಂದು ತೆಗಿ. ಐತಿಲ್ಲ. ಓಕೆ, ಇದು ಐದನೇ ಎಡಿ ಹಿಡಿದು ಬಿಟ್ಟಿದಾನ ರಾವ್ಲ್ಯಾ. ಬರೀ ನಗ್ತಾ ಇದ್ದಾನ, ಅವನ ಕೈಲೇನೋ ಆಗ್ತಾ ಇಲ್ಲ. ಆದ್ರೂ ಕೂಡ ಒಂದ್ ಸಣ್ಣ ಎಡಿ ಹಿಡಿಯಾಕ ಪ್ರಯತ್ನ ಮಾಡ್ತಾ ಇದ್ದಾನ.
ಇಲ್ಲಪ್ಪ.
ನೋಡ್ರಿ, ಅಲ್ಲಿ ಒಂದ್ ಸಣ್ಣ ಎಡಿ ಹಿಡಿಯಾಕತ್ತಾನ. ಆದ್ರೂ ಹಿಡಿತಾನೋ ಇಲ್ಲ ನೋಡೋಣ.
ಹೋಲ್ ಬಿಡಪ್ಪ, ಹೋಯ್ತು.
ಹಿಡಿ ರಾವ್ಲ್ಯಾ, ಈಗ ಹಿಡಿತಾನ ನೋಡ್ರಿ. ಒಂದು ಒಂದು ಹಿಡಿಯಾಕ ಸಾಹಸ ಮಾಡಾಕತ್ತಾನ. ಅದು ಒಂದು ಸುಖಿ ಹಿಡಿಯೋದಾಗಲಾಗೈತ ನೀ ರಾವ್ಲ್ಯಾಗ.
ಗಪ್ಪನ ಹಿಡ್ರಿಪ್ಪ ಕೈಯಾಗ.
ಹಿಂದೆ ಹಿಡಿಬೇಕು ಅವ್ರು ಹಿಂದೆ.
ಓ, ಒಂದು ಹಿಡಿ ಹಿಡಿಯೋದ್ರೊಳಗ ಸಕ್ಸಸ್ ಆದ ನಮ್ಮ ರಾವ್ಲ್ಯಾ. ಹೊಡ್ರಿ ಚಪ್ಪಾಳೆ.
Hey, y'all, come look at this.
ಇವ್ರಿಗೆ ಕೈ ಕೈ ಹಿಡಿಯಾಕತ್ತಿದ್ದಪ್ಪ ಅದು.
ಹಿಂದೆ ಹಿಡಿಬೇಕು, ಹಿಂದೆ ಹಿಂದೆ.
ಹಾ, ಅಲ್ಲಿ ಹಿಡಿಬೇಕಪ್ಪ ಇದು.
ಅದು ಇದು ತಗೋತ್ ನಂದ ಅದ ಹಿಂಗ ಚರ್ಮನ.
ಇದು ದೊಡ್ಡದಿಲ್ಲ ಅಷ್ಟೇನು ಅಂಥದ್ದೇನು ಚರ್ಮ ದೊಡ್ಡದಿತ್ತಂದ್ರೆ ಹೆಚ್ಚು ಬರಂಗಿಲ್ಲ.
ಹೌದು. ಬರ್ರಿ, ಇವತ್ತ ಮುಳವಾಡಕ್ ಬಂದಿದ್ವಿ. ಏಡಿ ಹಿಡಿಯೋ ಸ್ಪರ್ಧೆ ಒಳಗ ನಮ್ಮ ರಾವ್ಲ್ಯ ಸೋತಾನ್ರಿ. ಒಂದೇ ಏಡಿ ಹಿಡ್ದಾನ. ಹಾಗೆ ಪಕ್ಕೋಣ ಏನ್ ಮಾಡ್ಯಾನ್ರಿ, ಒಂದ್ ಐದು ಏಡಿ ಹಿಡ್ದಾನ. ಇವತ್ತಿನ ಏಡಿ ಹಿಡಿಯೋ ಸ್ಪರ್ಧೆ ಒಳಗ ನಮ್ಮ ಪಕ್ಕೋಣ ವಿನ್ನರ್ ಆಗ್ಯಾನ. ಇವ ರನ್ನರ್ ಅಪ್ ಆಗಿದಾನ. ಓಕೆ, ಧನ್ಯವಾದಗಳು. ಇದೇ ತರ ವಿಡಿಯೋ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ನಮಸ್ಕಾರ.